ಅತ್ತೆ, ಅತ್ತೆ, ಈಗ ಏನತ್ತೆ ಮಾಡೋದು? ಅವ್ರನ್ನ ಹೆಂಗ್ ಬಿಡಿಸ್ಕೊಂಬರೋದು? ಹಾ, ಏನನ ಮಾಡಿ ಅತ್ತೆ, ನನಗೆ ಯಾಕೋ ಭಯವಾಗ್ದಂಗೆ ಆಗ್ತೈತೆ. ನಾನು ಏನೇ ಮಾಡಲಿ ಮಧು, ನನಗೇನು ಗೊತ್ತು ಹೇಳು? ಹೆಂಗ್ ಬಿಡಿಸ್ಕೊಂಬರ್ಬೇಕು ಅಂತ ನಾನು ಕೇಳಿದ್ರೆ ನೀನೇ ಏನಾರ ಒಂದು ಯೋಚನೆ ಮಾಡು. ಹಾ, ನನಗೂ ಏನು ಗೊತ್ತು ಹೇಳು, ನೀನಂತೂ ವಿದ್ಯಾವಂತೆ, ಏನಾರ ಮಾಡು. ಆದಷ್ಟು ಬೇಗ ಮಧುನ ಬಿಡಿಸ್ಕೊಂಬರ್ಬೇಕು, ಇಲ್ದಿದ್ರೆ ಏನೂ ಇಲ್ಲ, ಜೈಲಾಗೆ ಕೊಳೆಯೋ ಥರ ಮಾಡ್ಬಿಡ್ತಾರೆ ಆಮೇಲೆ. ಅಯ್ಯೋ ಅತ್ತೆ, ನನಗೆ ಯಾರು ಗೊತ್ತು ಹೇಳಿ ಈ ಊರಾಗೆ? ಆ ನಂದಿನಿಗೆ ಅವ್ರ ಅಪ್ಪ ಅವ್ರ ಅಣ್ಣ ಯಾರೋ ಇದ್ದಾರೆ, ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ ಪೊಲೀಸ್ನವರು. ಇಲ್ಲಾಂದ್ರೆ ಯಾರನ್ನ MLAಗಳ ಕೈಲೋ ಹೇಳ್ಸಿದ್ರೆ ಬಿಡ್ತಾರೆ. ನಂದಿನಿನೇ ಕೇಳತ್ತೆ. ಹಾ, ನನಗೆ ಯಾರು ಗೊತ್ತು ಈ ಊರಾಗ? ನನಗೆ ಯಾರು ಗೊತ್ತಿಲ್ಲ. ಹಾ, ಅವಳೆಲ್ಲೇ ಬಿಡಿಸ್ತಾಳೆ? ಹಾ, ಅವಳು ಕೇಳೋದ್ಕಿನ್ನ ಸುಮ್ಮನಿರೋದೇ ವಾಸಿ. ಹೆಂಗನಾಗ್ಲಿ ಒಂದ್ಸಲ ಕೇಳಿದ್ರೆ ಏನನ್ನೋಳು ಅಂತ ಗೊತ್ತಾಗದತ್ತೆ.
ನಂದಿನಿ, ನಂದಿನಿ.
ಸಿದ್ದಣ್ಣ, ಸಿದ್ದಣ್ಣ, ಏನನ ಮಾಡಿ ಸಿದ್ದಣ್ಣ, ನನ್ನ ಗಂಡನ್ ಬಿಡಿಸ್ಕೊಂಬರ್ಬೇಕು. ನಿಮ್ ತಮ್ಮನ್ನ ಪೊಲೀಸ್ನವ್ರು ಎಳ್ಕೊಂಡು ಹೋಗಿದ್ದಾರೆ. ಹಾ, ಹ್ಞೂ ಕಣೋ ಸಿದ್ದ, ನಂದಿನಿಗೆ ಹೇಳು, ನಿನ್ನ ಹೆಂಡತಿಗೆ ಹೆಂಗಾದ್ರೂ ಮಾಡಿ ಅವ್ರ ಅಣ್ಣ ಇನ್ನೋ ಅವ್ರ ಅಪ್ಪ ಇನ್ನೋ ಯಾರನ್ನ ಕರ್ಕೊಂಡೋಗಿ ಹೇಳಿದ್ರೆ ಪೊಲೀಸ್ನವ್ರು ಬಿಡ್ತಾರೆ ಅನ್ಸುತ್ತೆ. ನಿನ್ನ ಹೆಂಡತಿಗೆ ಹೇಳು ಒಂದ್ ಸ್ವಲ್ಪನ, ಪೊಲೀಸ್ ಸ್ಟೇಷನಿಗೆ ಬಂದು ಹೇಳಕ್ ಹೇಳು. ಹಾ.
ಅಯ್ಯೋ ಚಿಕ್ಕಮ್ಮ, ಅದು ದೊಡ್ಡ ಕೇಸಂತೆ ಮನು ಮಾಡಿರೋದು. ಅದೇನೋ ನಶೆ ಬರೋಂಥದ್ದಂತೆ. ಅದನ್ನ ಮಾರಾಟ ಮಾಡೋದು, ಅಲ್ಲಿಂದ ಇಲ್ಲಿಗೆ ತಗೊಂಡೋಗೋದು ಅದೆಲ್ಲನ ಕಾನೂನು ಪ್ರಕಾರ ಅಪರಾಧ ಅಂತೆ. ಮನು ಅಂತ ಕೆಲಸ ಮಾಡಿದಾನೆ. ಹಾಂ, ಅಂಥದಕ್ಕೆ ನಾವೇನಾನ ಹೋದ್ರೆ ನಮ್ಮನ್ನು ಒದ್ದು ಒಳಗೆ ಹಾಕಿಕ್ಯಾರು. ಸುಮ್ಮನಿರ್ ಚಿಕ್ಕಮ್ಮ. ಹಾಂ, ಅಲ್ಲ, ಯಾಕೆ ಬೇಕಾಗಿತ್ತು ಈ ಮನುಗೆ ಅಂಥದ್ದೆಲ್ಲನ? ಎಗ್ ರೈಸ್ ಅಂಗಡಿ ಮಾಡ್ಕೊಂಡಿದ್ದ, ಅದ್ರಾಗೆ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಇರ್ಬೋದಾಗಿತ್ತು. ಹಾಂ, ಸುಮ್ಮನೆ ಅತಿ ಆಸೆಗೆ ಬಿದ್ದು ನೋಡು, ಈಗ ಪೊಲೀಸ್ನವ್ರ ಕೈಗೆ ತಗ್ಲಾಕಂಡ. ಹಾಂ.
ಲೋ ಸಿದ್ದ, ನಿನ್ ತಮ್ಮ ಅಂತಾನು ಯೋಚನೆ ಮಾಡ್ದಲೇನೆ ನೀನು ಹಂಗೆ ಮಾತಾಡ್ತೀಯಲ್ಲೋ. ನಿನ್ ಹೆಂಡತಿಗೆ ಹೇಳು ಒಂದ್ಸಲನ. ಅವ್ರ ಅಪ್ಪ ಈಗ ಅವ್ರ ಅಣ್ಣ ಈಗ ಹೇಳಿದ್ರೆ ಅವ್ರಿಗೆ ಯಾರಾದ್ರೂ ಪರಿಚಯ ಇರ್ತಾರೆ ಪೊಲೀಸ್ನವರು, ಇಲ್ಲ ಯಾರನ್ನ MLAಗಳು ಯಾರನ್ನ ಪರಿಚಯ ಇರ್ತಾರೆ, ಫೋನ್ ಮಾಡಿ ಹೇಳಿದ್ರೆ ಬಿಡ್ತಾರೆ. ಹಾ, ನಿನ್ ಹೆಂಡತಿಗೆ ಹೇಳು ಒಂದ್ಸಲನ.
ಅಯ್ಯೋ ಚಿಕ್ಕಮ್ಮ, ಹಂಗೆಲ್ಲ ಬಿಡಲ್ಲ ಚಿಕ್ಕಮ್ಮ ಅವರು.
ನೀನೇ ಎಲ್ಲ ಹೇಳ್ತೀಯಲ್ಲೋ, ಹೇಳ್ ನೋಡು ನಿನ್ ಹೆಂಡತಿಗೆ ಒಂದ್ಸಲ ಫೋನ್ ಮಾಡಕ್ಕೆ. ಹಾ, ಯಾರನ್ನ ಅಧ್ಯಕ್ಷರು, ಪಂಚಾಯತಿ ಚೇರ್ಮನ್ರು ಯಾರನ್ನ ಕರ್ಕೊಂಡೋದ್ರೆ ಬಿಡ್ತಾರೆ ಅಂತ ಹೇಳಿದ್ರು. ಹಾ ರೀ, ರೀ, ಏನಾಯ್ತು? ನಂದಿನಿ, ನಂದಿನಿ, ದಯವಿಟ್ಟು ನನ್ನ ಗಂಡನ್ನ ಬಿಡಿಸ್ಕೊಂಬರಕ್ ಸಹಾಯ ಮಾಡಿ ನಂದಿನಿ. ಹೌದಮ್ಮ ನಂದಿನಿ, ನಿನ್ ಮನ್ಸ್ ಮಾಡಿದ್ರೆ ಬಿಡಿಸ್ಕೊಂಬರ್ಬೋದು ನಮ್ಮ ಮನುನ. ಏನೋ ತಿಳಿದೇ ತಪ್ಪು ಮಾಡ್ಬಿಟ್ಟಾನೆ, ಇದೊಂದ್ಸಲ ಕ್ಷಮಿಸಿ ಅವನ್ನ ಬಿಡಿಸ್ಕೊಂಬರಂಗ್ ಮಾಡೆ ನಂದಿನಿ. ನಾನಾ? ಇದೇನಂತ ಹಿಂಗ್ ಮಾತಾಡ್ತಾ ಇದ್ರ ನೀವಿಬ್ರು? ಅಲ್ಲ, ನಾನು ಹೇಳಿದ್ರೆ ಬಿಟ್ಬಿಡ್ತಾರ ಪೊಲೀಸ್ನವರು? ಹಾ, ಅದು ಡ್ರಗ್ಸ್ ಕೇಸ್ ಅದು. ಹಾ, ಅದಕ್ಕೋಗಿ ನಾನು ಹೇಳಿದ್ರೆ ಬಿಡ್ರಿ ಅಂತ ಹೇಳಿದ್ರೆ ಬಿಟ್ಬಿಡ್ತಾರ? ಅಯ್ಯ, ನೀವೇ ಎಷ್ಟು ಕೇಳ್ಕೊಂಡ್ರಿ ಪೊಲೀಸ್ನವ್ರನ್ನ? ಏನ್ ಹೇಳಿದ್ರಿ ಹೇಳ್ರಿ? ಹಾ, <laughs> ನೀವು ಹೋಗಿ ಹೋಗಿ ನನ್ ಕೇಳ್ತಾ ಇದ್ದೀರಲ್ಲ. ಹಾ, ಹಂಗೆಲ್ಲ ಬಿಡಲ್ಲ, ಸುಮ್ಮನೆ ಇರ್ರಿ. ಹಾ, ನೀನು ಅಂದ್ರೆ ನೀನಲ್ವೇ, ನಿಮ್ಮ ಅಪ್ಪಯ್ಯ ನಿಮ್ಮ ಅಣ್ಣಯ್ಯರಿಗೆಲ್ಲ ಯಾರನ್ನ ಪರಿಚಯ ಇರ್ತಾರೆ ತಾನೇ? MLAಗಳು, ಈ ಯಾರನ್ನ ಈ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು ಯಾರನ್ನ ಅಂತವ್ರ ಹತ್ರ ಒಂದ್ ಮಾತು ಹೇಳ್ಸಿದ್ರೆ ಬಿಡ್ತಾರೆ ಅಂತ. ಹ್ಮ್. ಅಯ್ಯಪ್ಪ, ನಮ್ಮ ಅಪ್ಪ ಅಣ್ಣ ಇಂಥ ಕೇಸ್ಗಳಿಗೆಲ್ಲ ಹೋಗೋದೇ ಇಲ್ಲ ಅವರು. ಹಾ, ಅವ್ರಿಗೆ ಯಾರು ಪರಿಚಯನೂ ಇಲ್ಲ, ಸುಮ್ಮನೆ ಇರ್ರಿ.
ಏನೇ ನಂದಿನಿ ಹಿಂಗೆ ಹೇಳ್ತಾ ಇದ್ಯಾ? ಅಲ್ಲ, ನಿನ್ ಗಂಡಗೆ ನಿನ್ನ ಅಣ್ಣ ತಮ್ಮಗಳಿಗೆ ಹಿಂಗೇನಾದ್ರು ಪರಿಸ್ಥಿತಿ ಬಂದಿದ್ರೆ ನೀನ್ ಸುಮ್ಮನೆ ಇರ್ತಿದ್ದ? ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಬರ್ಬೇಕು ಅಂತ ಪ್ರಯತ್ನ ಪಡ್ತಿದ್ದೆ ತಾನೇ? ಒಂದೇ ಒಂದ್ಸಲ ಹೇಳ್ ನೋಡೆ. ಅಯ್ಯೋ ಅತ್ತೆ, ಆ ಥರ ಎಲ್ಲ ನನ್ ಗಂಡ ಆ ಥರ ಎಲ್ಲ ಮಾಡೋರೇ ಅಲ್ಲ. ಅದಕ್ಕೆ ಅದ್ರ ಸುದ್ದಿನೇ ಗೊತ್ತಿಲ್ಲ ಅವ್ರಿಗೆ, ಡ್ರಗ್ಸ್ ಅನ್ನೋದಂತ ಐತೆ ಅಂತಾನೆ ಗೊತ್ತಿಲ್ಲ ಅವ್ರಿಗೆಲ್ಲ ಅಂತ ಕೆಟ್ಟದೆಲ್ಲನ. ಇನ್ನ ನಮ್ಮ ಅಣ್ಣ ತಮ್ಮ ಎಲ್ಲನ ಆ ಥರ ಮಾಡೋ ಅಂತವ್ರೇ ಅಲ್ಲ. ನಿಮ್ಮ ಮಗ ಆಗೋದಕ್ಕೆ ಆ ಥರ ಎಲ್ಲ ಕೆಲಸ ಮಾಡಿದ್ದಾರೆ. ನಿಯತ್ತಾಗಿ ದುಡ್ದಿದ್ರೆ ಯಾವ್ದು ಬರ್ತಾ ಇರ್ಲಿಲ್ಲ. ಅತಿ ಆಸೆ ಬಿದ್ದು ನೀವೇನೆ ನಾವು ಸೈಟ್ ತಾಂಡ್ವಿ ಅಂತನ ಅವನ ಮೇಲೆ ಒತ್ತಡ ಹಾಕಿದ್ರಿ ನೀವು, ನೀನು ಸೈಟ್ ಆಗಬೇಕು, ನೀನು ದುಡಿ ಅಂತಾನ. ಅದಕ್ಕೆ ಅವನು ಕಳೆದಾರಿ ಹಿಡ್ದಿದ್ದಾನೆ ಮನು. ಈಗ ನೀವು ಅನುಭವಿಸ್ತಾ ಇದ್ದೀರಾ ಅಷ್ಟೇನೆ, ನಾವೇನು ಮಾಡಕ್ಕಾಗಲ್ಲ. ನಾವೇನಾದ್ರೂ ಹೋಗಿ ಅವ್ರನ್ನ ಬಿಡಿ ಬಿಡಿ ಅಂತ ಹೇಳಿದ್ರೆ ನಮ್ಮನ್ನೇ ಒದ್ದು ಒಳಗಾಗ್ತಾರೆ ಅಷ್ಟೇನೆ. ಅದ ಅಂತ ಇಂಥ ಕೇಸಲ್ಲ, ಏನೋ ಬಿಡಪ್ಪ ಕಳತನದ ಕೇಸು, ಏನೋ ಚಿಕ್ಕ ಪುಟ್ಟ ಕೆಲಸ ಮಾಡಿದಾನೆ ಅಂತಂದ್ರೆ ಅದೊಂಥರ ಯಾರಾದ್ರೂ ದೊಡ್ಡವ್ರು ಹೇಳಿದ್ರೆ ಬಿಡ್ತಾರೆ. ಆದ್ರೆ ಇದು ತುಂಬಾ ಸೀರಿಯಸ್ ಕೇಸ್ ಇದು, ಹಂಗೆಲ್ಲ ಯಾರು ಹೇಳಿದ್ರು ಬಿಡೋರಲ್ಲ. ರೀ ನೀವು ಬನ್ರಿ, ಊಟಕ್ಕೆ ಇಕ್ತಾನೆ, ಊಟ ಮಾಡಿ ನೀವು ಹೋಗೋರಂತೆ ಬನ್ನಿ.
ಸರಿ ಆಯ್ತು ನಡಿ ನಂದಿನಿ, ಊಟ ಮಾಡಬೇಕು.
ಮಧು, ನಾನು ಹೇಳಲಿಲ್ವಾ, ಅವಳಂತೂ ಯಾವುದೇ ಕಾರಣಕ್ಕೂ ಹೇಳಲ್ಲ ಅಂತಾನ. ಅವಳಿಗೆ ಖುಷಿ ಆಗೈತೆ ನಮ್ಮನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿರೋದು. ಎಲ್ಲ 10,000 ರೂಪಾಯಿ ದುಡ್ದು ಇವ್ರೇನ್ ಸೈಟ್ ಅಂತಾರಂತ ಅವಳಿಗೆ ಒಳೊಳಗೆ ಒಂಥರ ಕುದೀತಿತ್ತು. ಹೆಂಗ ಪೊಲೀಸ್ನವ್ರು ಬಂದು ಎಳ್ಕೊಂಡು ಹೋಗಿ ಕೇಸ್ ಸರಿ ಆಯ್ತು ಅಂತಾನ ಈಗ ಖುಷಿ ಪಡ್ತಿರ್ತಾಳೆ. ನಾವೇನು ಮಾಡೋಕ್ಕಾಗಲ್ಲ, ಏನ್ ಮಾಡೋದು ಇವಾಗ? ಅತ್ತೆ, ಈ ಊರಿನ ಪಂಚಾಯತಿ ಚೇರ್ಮನ್ ಇದಾರಲ್ಲ, ಅವ್ರನ್ನ ಕೇಳಿದ್ರೆ ಅವ್ರೇನಾದ್ರೂ ಬಂದು ಬಿಡ್ಸೋದಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ಸುತ್ತೆ, ಸಹಾಯ ಮಾಡ್ತಾರೆ ನಮಗೆ. ಅವ್ರ ಮನೆ ಹತ್ರ ಹೋಗಿ ಕೇಳೋಣ ಅದೇಲಿ. ಅಯ್ಯಪ್ಪನ ಹತ್ರನ? ಸರಿ ಆಯ್ತು ನಡಿ ನೋಡೋಣ, ಕೇಳಿ ನೋಡೋಣ. ಇದೇ ಅಲ್ವಾ ಅತ್ತೆ ಅವ್ರದ್ದು ಚೇರ್ಮನ್ರದ್ದು ಮನೆ? ಹ್ಞೂ ಇದೇನಮ್ಮ, ಕರಿ ಒಳಗಿದಾರೇನೋ ನೋಡೋಣ. ಅಣ್ಣ ಅಣ್ಣ, ಮಲ್ಲೇಶಣ್ಣ ಮಲ್ಲೇಶಣ್ಣ.
ಓ ಏನಮ್ಮ ರಾಜಮ್ಮ, ಏನು ಸೊಸೆ ಕರ್ಕೊಂಡು ನಮ್ಮನೆ ಹತ್ರ ಬಂದ್ಬಿಟ್ಟಿದ್ಯಾ? ಏನಾಗಬೇಕಾಗಿತ್ತು? ಹಾಂ, ಬರೀ ಒಳಿಕೆ.
ಅಣ್ಣ, ನಾನು ಒಳಗೆ ಬರುವಂತ ಪರಿಸ್ಥಿತಿ ಇಲ್ಲ. ನನ್ನ ಮಗನ ಪೊಲೀಸ್ನವ್ರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಅವ್ನು ಹೆಂಗಾದ್ರೂ ಮಾಡಿ ಬಿಡಿಸ್ಬೇಕು. ಅದಕ್ಕೆ ನಿಮ್ ಸಹಾಯ ಕೇಳೋಣ ಅಂತ ಬಂದಿದ್ದೀನಿ. ಹೆಂಗಾದ್ರೂ ಮಾಡಿ ಪೊಲೀಸ್ ಸ್ಟೇಷನ್ ಇಂದ ನನ್ನ ಮಗನ ಬಿಡಿಸ್ಕೊಂಬರೋಣ. ನಮ್ಗೆ ತುಂಬಾ ಭಯ ಆಗ್ತಿದೆ, ಏನ್ ಮಾಡ್ತಾರೋ ಏನೋ ಅಂತನ.
ಪೊಲೀಸ್ನವ್ರು ಹೇಳ್ಕೊಂಡೋದ್ರಾ? ಯಾಕೆ, ಏನಾಯಿತು? ಅಯ್ಯೋ, ನಾನು ಊರಲ್ಲಿರಲಿಲ್ಲ ನಿನ್ನೆ ಎಲ್ಲನ. ಏನಾಯ್ತಮ್ಮ?
ನಿಮಗೆ ಗೊತ್ತಿಲ್ವಾ ವಿಷಯ? ನನ್ನ ಮಗನ ಅದು ಎಂಥದ ಏನೋ ಸಾಗಿಸ್ತಿದ್ದ ಅಂತನ ಅರೆಸ್ಟ್ ಮಾಡಿ ಕರ್ಕೊಂಡೋದ್ರು. ಮನೆಗೆ ಬಂದು ಎಳ್ಕೊಂಡು ಹೋದ್ರು.
ಹೌದಾ, ಏನು ಸಾಗಿಸ್ತಿದ್ದ ಅಂತನಾ?
ಅದು ಅಣ್ಣ, ಡ್ರಗ್ಸ್ ಅಂತಾರಲ್ಲ, ಅದನ್ನ ತಗೊಂಡೋಗಿ ಎಲ್ಲೋ ಸಪ್ಲೈ ಮಾಡ್ತಾ ಇದ್ರಂತೆ ಎಲ್ಲೋ ಬೇರೆ ಕಡೆಗೆ. ಅದನ್ನ ಪೊಲೀಸ್ನವ್ರು ಪತ್ತೆ ಹಚ್ಚಿ ಹಿಂದೆ ಅಟ್ಟಿಸ್ಕೊಂಬಂದು ನಮ್ಮ ಮನೆಗೆ ಬಂದು ಎಳ್ಕೊಂಡೋದ್ರು. ಅದನ್ನು ಸೂಟ್ ಕೇಸನ್ನು ನಮ್ಮ ಮನೆಯವ್ರ ಹತ್ರನೇ ಇತ್ತು. ಪೊಲೀಸ್ನವ್ರು ಬಂದು ಎಳ್ಕೊಂಡು ಹೋದ್ರು ಕಣಣ್ಣ. ಹೆಂಗಾದ್ರೂ ಮಾಡಿ ನನ್ನ ಗಂಡನ್ ಬಿಡ್ಸೋಣ ದಯವಿಟ್ಟು.
ಹಾಂ, ಡ್ರಗ್ಸ್ ಕೇಸಾ? ಅಯ್ಯೋ, ಅಂದರೆ ಮನು ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ನಾ? ಏನಮ್ಮ ರಾಜಮ್ಮ, ನಿನ್ನ ಮಗ ಇಂಥ ಕೆಲಸ ಮಾಡ್ತಿದ್ನಾ? ಹಾಂ, ನಿಮಗೆ ಯಾರಿಗೂ ಅನುಮಾನ ಬರಲಿಲ್ವೇನಮ್ಮ ರಾಜಮ್ಮ? ಇಂಥ ಕೆಲಸ ಮಾಡ್ಕೊಂಡು ಸಿಗಾಕೊಂಡ್ರೆ ಯಾರು ತಾನೇ ಬೇಲ್ ಕೊಡ್ತಾರೆ? ಯಾರು ಹೇಳಕ್ ಬರಲ್ಲ ಮುಂದೆ. ಹಾಂ, ನಾವೇನಾದರೂ ಹೋದ್ರೆ ನೀವು ಇದ್ರಲ್ಲಿ ಶಾಮೀನಾಗಿದ್ದೀರಾ, ಇಂಥ ಕೇಸ್ಗಳಿಗೆಲ್ಲ ಬರ್ತಿರಲ್ಲ ಅಂತೇಳಿ ನಮ್ಮ ಮರ್ಯಾದೆನೇ ಹೋಗೋದು. ಒಬ್ಬ ಚೇರ್ಮನ್ ಆಗಿ ಈ ಥರ ಕ್ರಿಮಿನಲ್ ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡಿದ್ರೆ ನಮಗೆ ಮರ್ಯಾದೆ ಇರಲ್ಲ ಕಣಮ್ಮ. ಹಾಂ.
ಅಯ್ಯೋ ಚೇರ್ಮನ್ ರೇ, ನೀವೇ ಹಿಂಗಂದ್ರೆ ಹೆಂಗೆ? ನೀವಿದ್ದೀರಾ, ನೀವು ಕಾಪಾಡ್ತೀರಾ ಅಂತನ ನಾವು ನಿಮ್ಮನ್ನ ಗೆಲ್ಸಿರೋದು ತಾನೇ. ಏನನ್ನ ಕಷ್ಟ ಸುಖ ಬಂದ್ರೆ ಆಗ್ತೀರಾ ಅಂತನ. ನೀವು ನೋಡಿದ್ರೆ ನೀವೇ ಹಿಂಗಂದ್ರೆ ಹೆಂಗೆ? ನಮ್ ಕಷ್ಟ ಕೇಳೋರು ಯಾರು? ನನ್ನ ಮಗನ್ ಬಿಡಿಸ್ಕೊಂಬರೋರು ಯಾರು? ಹಾ ಹೇಳಿ.
ನೋಡಮ್ಮ, ನಾನು ಚೇರ್ಮನ್ ಆಗಿರೋದು ಜನಗಳು ಒಳ್ಳೆ ಕೆಲಸ ಮಾಡೋದಕ್ಕೆ, ಆದರೆ ಇಂಥ ಕೆಟ್ಟ ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡೋಕ್ಕಲ್ಲ ನನ್ನ ಚೇರ್ಮನ್ ಮಾಡಿರೋದು ಈ ಊರಿನ ಜನಗಳು. ಹಾಂ, ಹೋಗೋಗ್ರಿ, ನಿನ್ನ ಮಗುಗೆ ಬೈದು ಬುದ್ಧಿ ಹೇಳ್ಬೇಕಾಗಿತ್ತು ನೀನು. ಹಾಂ, ಈ ಥರ ಕೆಲಸ ಮಾಡ್ತಿದ್ದಾನೆ ಅಂತ ಗೊತ್ತಾದ್ಮೇಲೆ ಹಾಂ ಕೇಳಬೇಕು ತಾನೇ, ಏನು ಕೆಲಸ ಮಾಡ್ತಿದ್ಯಾ, ಎಲ್ಲಿಗೆ ಹೋಗ್ತೀಯ, ಏನು ಎತ್ತ ಅಂತಾನ ಕೇಳ್ದಲೇನೆ ಈಗ ಪೊಲೀಸ್ನವ್ರು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ನನ್ನ ಹತ್ರ ಬಂದಿದ್ಯಾ? ಹಾಂ ನೋಡಮ್ಮ, ಇದಕ್ಕೆ ಬೇಲೆ ಸಿಗಲ್ಲ. ಹಾಂ, ಸುಮ್ಮನೆ ಹೋಗಿ ನಾವು ಬೈಸ್ಕೊಂಡು ಬರಬೇಕಾಗುತ್ತೆ, ಮರ್ಯಾದಸ್ಥರು ನಾವು ಹೋಗಿ ಪೊಲೀಸ್ನರ ಹತ್ರ ಬೈಸ್ಕೋಬೇಕಾಗುತ್ತೆ. ಇಂಥ ಕೆಲಸ ಮಾಡೋರಿಗೆಲ್ಲ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಲ್ರಿ ನೀವು, ಗೊತ್ತಾಗಲ್ವಾ ಅಂತೇಳಿ ನಮಗೆ ಬೈತಾರೆ ಪೊಲೀಸ್ನವ್ರು, ಗೊತ್ತಾ? ಹಾಂ, ಏನೋ ಚಿಕ್ಕ ಪುಟ್ಟ ತಪ್ಪು ಮಾಡಿದ್ರೆ ಏನೋ ಹುಡುಗರು ಹೊಡೆದಾಡ್ಕೊಂಡ್ರು, ಜಮೀನು ವಿಷಯ ಏನೋ ಆಯಿತು ಅಂತ ಅಂದರೆ ಚಿಕ್ಕ ಪುಟ್ಟಕ್ಕೆ ಹೇಳ್ಬೋದು, ಏನೋ ಬಿಡಿ ಸರ್ ನಾವೇ ಬಗೆಹರಿಸ್ತೀವಿ, ಊರಿಗೆ ಕರ್ಕೊಂಡು ಹೋಗಿ ಅಂತನ ಹೇಳಿ ಕರ್ಕೊಂಬರ್ಬೋದು. ಆದರೆ ಇಂಥ ಕೆಲಸಗಳಿಗೆಲ್ಲನ ನಾವು ಬರೋಕ್ಕಾಗಲ್ಲಮ್ಮ, ಡ್ರಗ್ಸ್ ಕೇಸು ಅದು ಇದು ಅಂತ ಹೇಳಿ. ಹಾಂ
ಅಯ್ಯೋ ಅಣ್ಣ, ನೀವೇ ಹಿಂಗಂದ್ರೆ ಹೆಂಗಣ್ಣ? ಇದೊಂದ್ಸಲ ಹೆಂಗಾದ್ರೂ ಮಾಡಿ ಯಾರಿಗಾದ್ರೂ ಹೇಳಿ ಬಿಡ್ಸಂಗ್ ಮಾಡೋಣ. ದಯವಿಟ್ಟು ನೀವು ನಮ್ ಜೊತೆ ಪೊಲೀಸ್ ಸ್ಟೇಷನ್ಗೆ ಬರ್ರಿ, ಒಂದ್ ಮಾತು ಹೇಳ್ರಿ. ಊರಿನ ಚೇರ್ಮನ್ರು ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದಾನೆ ಬಿಡಿ ಅಂತನ ನಿಮ್ ಮಾತಿಗೆ ಬಿಡ್ತಾರೆ ಅನ್ಸುತ್ತೆ. ಬಾರಣ ಜಲ್ದಿ ಹೋಗೋಣ, ಅದೆಷ್ಟು ಹೊಡೆದಿರ್ತಾರೋ ಏನೋ ಗೊತ್ತಿಲ್ಲ.
ನೋಡಮ್ಮ, ನಿನ್ನ ಹೆಸರು ಮಧು ಅಲ್ವಾ? ಮಧು, ನಿನ್ನ ಗಂಡನಿಗೆ ಬುದ್ಧಿ ಇರಬೇಕಾಗಿತ್ತು, ಅವ್ನು ಓದಿದ್ದಾನೆ, ವಿದ್ಯಾವಂತ. ಅವ್ನು ನೋಡು, ಸಿದ್ಧ ನೋಡು, ಅವನಿಗೆ ವಿದ್ಯೆ ಇಲ್ದಿದ್ರು ವಿವೇಕ ಐತೆ, ಕೆಟ್ಟ ಕೆಲಸ ಮಾಡಕ್ಕೆ ಹೋಗಲ್ಲ. ಈಗ ಹಸುಗಳನ್ನ ತಗೊಂಡು ದುಡ್ದು ಈಗ ಸೈಟ್ ತಗೊಂಡಿದ್ದಾನೆ, ಮುಂದೆ ಬರ್ತಿದ್ದಾನೆ. ಅವ್ನ ಹೆಂಡ್ತಿನೂ ಅಷ್ಟೇನೆ, ಅವನಿಗೆ ಸಪೋರ್ಟ್ವಾಗಿ ನಿಂತ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇಬ್ರು ಗಂಡ ಹೆಂಡ್ತಿ. ನೀನು ಆ ಥರ ನಿನ್ನ ಗಂಡನ್ ಏನು ಮಾಡ್ತಾ ಇದ್ದಾನೆ, ಏನು ಎತ್ತ ಅಂತ ತಿಳ್ಕೊಂಡು ತಿದ್ದಿ ಬುದ್ಧಿ ಹೇಳ್ಬೇಕಾಗಿತ್ತು, ಇಂಥ ಕೆಲಸ ಮಾಡಬಾರ್ದು ಅಂತನ. ನೀವೇ ಸಪೋರ್ಟ್ ಮಾಡಿಬಿಟ್ಟು ಇವಾಗ ಬಂದು ಕಣ್ಣೀರು ಹಾಕಿದ್ರೆ ಏನು ಮಾಡೋಣ ಹೇಳಿ? ಹಾಂ, ಅವ್ರನ್ನ ನೋಡಿ ಆದ್ರೂ ಕಲ್ತ್ಕೊಳ್ರಿ. ವಿದ್ಯೆ ಇಲ್ದಿದ್ರು ವಿವೇಕ ಇರಬೇಕು. ಯಾವ್ದು ಕೆಟ್ಟದು, ಯಾವ್ದು ಒಳ್ಳೇದು, ಯಾವ್ದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ತಿಳ್ಕೊಬೇಕಣಮ್ಮ. ಇಂಥ ಇದು ನಮಗೆ ದುಡ್ಡು ಸಿಗುತ್ತೆ ಜಾಸ್ತಿನ ಅಂತ ಹೇಳ್ಬಿಟ್ಟು ಇಂಥ ಕೆಟ್ಟ ಕೆಲಸ ಎಲ್ಲ ನಾ ಮಾಡಕ್ಕೆ ಹೋಗ್ಬಾರ್ದು.
ಏನಣ್ಣ ನೀವಿದ್ದೀರಾ ಬಿಡು, ನಮ್ಮನ್ನ ಕಾಪಾಡ್ತೀರಾ, ನನ್ನ ಮಗುನ ಬಿಡಿಸ್ತೀರಾ ಅಂತ ನಾವು ನಿಮ್ಮ ಹತ್ರ ಬಂದ್ರೆ ನೀವು ನೋಡಿದ್ರೆ ನಮ್ಮನ್ನೇ ಬೈತಾ ಇದ್ದೀರಲ್ಲ. ಹಾ, ಇದು ನ್ಯಾಯನಾ ಹೇಳ್ರಿ? ನಿಮ್ಮನ್ನ ನಾವು ಗೆಲ್ಸಿದ್ವಿ, ನಾನು ನಮ್ಮ ಮನೆಗೆ, ನಮ್ಮ ಮಗ, ನನ್ನ ಸೊಸೆ ಎಲ್ಲರೂ ನಿಮಗೆ ಓಟ್ ಹಾಕಿದ್ವಿ. ಒಳ್ಳೆ ಕೆಲಸ ಮಾಡ್ತೀರಾ ಅಂತನ. ಆದ್ರೆ ನೀವೇ ಈ ತರ ಕಷ್ಟ ಬಂದಾಗ ಕೈ ಎತ್ತಿದ್ರೆ
ಅದೇನೋ ನಿಜ ಕಣಮ್ಮ, ಒಳ್ಳೆ ಕೆಲಸ ಮಾಡಲಿ ಅಂತಾನೆ ಜನಗಳು ನನಗೆ ಓಟಾಗಿ ಗೆಲ್ಸಿ ಚೇರ್ಮನ್ ಮಾಡಿ ಕುಂಡ್ರಿಸಿರೋದು. ಆದರೆ ಈ ಥರ ಕೆಟ್ಟ ಕೆಲಸ ಮಾಡಿರೋರಿಗೆಲ್ಲ ನಾ ಸಪೋರ್ಟ್ ಮಾಡಲಿ ಅಂತ ಅಲ್ಲ. ನಾಳೆ ದಿವಸ ನನಗೆ ಯಾರು ಓಟ್ ಹಾಕ್ತಾರೆ ಹೇಳು ಇಂಥವ್ರಿಗೆಲ್ಲ ಸಪೋರ್ಟ್ ಮಾಡಿದ್ರೆ? ಹಾಂ, ಅದು ಅಲ್ಲದೆ ಇಂಥವಕ್ಕೆಲ್ಲ ನಾನು ನಮ್ಮಂಥವ್ರು ಬರೋಕ್ಕಾಗಲ್ಲ ಕಣಮ್ಮ. ಹಾಂ, ಪೊಲೀಸ್ನವರು ನಮ್ಮನ್ನೇ ಬೈತಾರೆ, ಏನೋ ಬಿಡಪ್ಪ ಚಿಕ್ಕ ಪುಟ್ಟ ಕೆಲಸ ಮಾಡಿ ಸಿಗಾಕೊಂಡವನೇ ಅಂತಂದರೆ ಒಂದು ಮಾತು ಹೇಳ್ಬೋದು. ಆದರೆ ಇದು ಕ್ರಿಮಿನಲ್ ಕೇಸ್ ಕಣಮ್ಮ, ಡ್ರಗ್ಸು ಗಿಗ್ಸು ಎಲ್ಲ ನಾ ಸಾಕ್ಸಂಗಿಲ್ಲ. ಹಾಂ, ಕಾನೂನು ಪ್ರಕಾರ ಅಪರಾಧ ಆಗುತ್ತೆ. ಏನೋ ಹೊಡೆದಾಡ್ಕೊಂಡವ್ರೆ ಹುಡುಗರು, ಏನೋ ಜಗಳ ಆಗಿ, ಇಲ್ಲ ಜಮೀನು ವಿಷಯಕ್ಕೋ, ಇಲ್ಲ ಏನಾನ ಹೆಂಡ್ತಿ ಗಂಡ ಹೆಂಡ್ತಿ ಜಗಳನೋ ಆಸ್ತಿಗೋ ಏನೋ ಆದರೆ ಏನೋ ಹೇಳ್ಬೋದು ಒಂದು ಮಾತ. ಇಂಥವಕ್ಕೆಲ್ಲ ಬರೋಕ್ಕಾಗಲ್ಲ ಕಣಮ್ಮ, ದಯವಿಟ್ಟು ಹೋಗ್ರಿ ಹೋಗ್ರಿ. ನನಗೆ ಸ್ವಲ್ಪ ಕೆಲಸ ಐತೆ, ಹೋಗ್ಬೇಕು ಪಂಚಾಯತಿ ತಕ್ಕೆ.
ಅಣ್ಣ ಅಣ್ಣ, ಅಯ್ಯೋ ಮಧು, ಈಗ ಏನೇ ಮಾಡೋದು? ಏನು ಮಾಡೋಕ್ಕಾಗಲ್ಲ, ಬರೀ ಹೋಗೋಣ.